ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ಬಿಜೆಪಿ ಶಾಸಕ ದೊಡ್ಡನಗೌಡ ಪಾಟೀಲ್ ಸ್ಪಷ್ಟನೆ: ಬಿಜೆಪಿ ಯಾವುದೇ ಬಣವಿಲ್ಲ, ನಾ ಯಾವ ಬಣದಲ್ಲೂ ಇಲ್ಲ. ರಾಜ್ಯ ಬಿಜೆಪಿಯಲ್ಲಿ ಯಾವುದೇ ಬಣವಿಲ್ಲ, ತಾವು ಎನ್ನುವುದಾದರೆ ನಾ ಯಾವ ಬಣದಲ್ಲೂ ಇಲ್ಲ ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಬಿಜೆಪಿ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಸ್ಪಷ್ಟಪಡಿಸಿದ್ದಾರೆ. ಕುಷ್ಟಗಿ ನಗರದ ಪುರಸಭೆ ಕಾರ್ಯಾಲಯದಲ್ಲಿ ಸೋಮವಾರ ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿ ಬಿವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಆಗಿರುವುದಕ್ಕೆ ಸಹಮತವಿಲ್ಲದ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ನೀಡುತ್ತಿರುವ ಪದೇ ಪದೇ ಹೇಳಿಕೆಯಿಂದ ಪಕ್ಷಕ್ಕೆ ಮುಜುಗರವಾಗುತ್ತಿರುವುದು ಸತ್ಯ. ಈ ನಿಟ್ಟಿನಲ್ಲಿ ಹೈಕಮಾಂಡ್ ನಿರ್ವಹಣೆಗೆ ಬಿಡಲಾಗಿತ್ತು ಎಂದರು. ಬಿವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಒಂದು ವರ್ಷದ ಅವಧಿಯಾಗಿದೆ. ಚುನಾವಣೆ ನಡೆಯಬೇಕಿದೆ. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವುದು ತಪ್ಪೇನಿಲ್ಲ. ನಮ್ಮಲ್ಲಿ ಯಾವ ಬಣವೂ ಇಲ್ಲ, ಯಾವ ಬಣದಲ್ಲೂ ನಾನಿಲ್ಲ. ರಾಜ್ಯಾಧ್ಯಕ್ಷರನ್ನು ಬದಲಾಯಿಸಬೇಕೋ ಅಥವಾ ಅವರನ್ನೇ ಮುಂದುವರಿಸಬೇಕು ಎಂಬುದು ಒಮ್ಮತದ ಆಯ್ಕೆಗೆ ಬಿಡಲಾಗಿದೆ. ಒಮ್ಮತದ ಅಧ್ಯಕ್ಷರ ಆಯ್ಕೆ ಮಾಡಲು ಈಗಾಗಲೇ ಹೈಕಮಾಂಡ್ ಕೇಂದ್ರ ಸಚಿವ ಹಾಗೂ ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ನೇಮಕ ಮಾಡಿದೆ. ತಾಲೂಕು, ಜಿಲ್ಲಾ, ರಾಜ್ಯ ಅಧ್ಯಕ್ಷ ಸ್ಥಾನ ಬದಲಾಗುತ್ತದೆ. ಈ ಕುರಿತು ನಾಳೆ ಶಾಸಕರು, ಎಂಎಲ್ಸಿ, ಸಂಸದರ ಸಭೆ ಇದ್ದು ಅಲ್ಲಿ ಈ ಕುರಿತು ಚರ್ಚೆ ನಡೆಯಲಿದೆ. ಯಾರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಲಿದ್ದಾರೋ ಅವರನ್ನೆಲ್ಲ ಕ್ರೋಢೀಕರಿಸಿ ಈ ಬಾರಿ ಸಮಾಪ್ತಿ ಮಾಡುವ ಕೆಲಸ ಹೈಕಮಾಂಡ್ ಖಂಡಿತ ಮಾಡಲಿದೆ ಎಂದು ಹೇಳಿದರು. ಮೀಸಲಾತಿ ವಿಚಾರ, ಸರ್ಕಾರದ ವಿಳಂಬ ಧೋರಣೆ, ಕೋರ್ಟ್ ತಡೆಯಾಜ್ಞೆ ಹಿನ್ನೆಲೆ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ವಿಳಂಬವಾಗಿತ್ತು. ತೀರ್ಪಿನ ಬಳಿಕ ಅವಧಿ ಎಷ್ಟೇ ತಿಂಗಳಿದ್ದರೂ ಚುನಾವಣೆ ಮಾಡಲೇಬೇಕಾಯಿತು. ಇಂದು ಪುರಸಭೆ ಸದಸ್ಯರೊಂದಿಗೆ ಚರ್ಚೆ ನಡೆಸಿ ಎಲ್ಲರ ಒಮ್ಮತದ ಮೇರೆಗೆ ಚುನಾವಣೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಮುಸ್ಲಿಂ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಬೇಕು ಎಂದು ನಿರ್ಧಾರಕ್ಕೆ ಬರಲಾಯಿತು. ಬಿಜೆಪಿ ಎಲ್ಲ ಸಮಾಜದವರ ನಂಬಿಕೆ ವಿಶ್ವಾಸ ಇಟ್ಟಿರುವ ಪಕ್ಷವಾಗಿದೆ. ಈ ಹಿಂದೆ ಕೂಡ ಹನುಮಸಾಗರ ಮತ್ತು ಮೆಣೆದಾಳ ಗ್ರಾಮ ಪಂಚಾಯಿತಿಗೆ ಮುಸ್ಲಿಂ ಸಮುದಾಯದವರನ್ನು ಆಯ್ಕೆ ಮಾಡಿದೆ. ಅದೇ ರೀತಿ ಕುಷ್ಟಗಿ ಪುರಸಭೆ ಚುನಾವಣೆಯಲ್ಲಿ ಮುಸ್ಲಿಂ ಮಹಿಳೆಗೆ ಉಪಾಧ್ಯಕ್ಷ ಸ್ಥಾನ ನೀಡುವುದು ಸಾಕ್ಷಿಯಾಗಿದೆ.
ಓಲೈಕೆ ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ ತಮಗೆ ಜಾತಿ ವಿರೋಧಿಗಳು ಎಂದು ಹಣೆಪಟ್ಟಿ ಕಟ್ಟುವ ಕಾಂಗ್ರೆಸ್ ಒಬ್ಬ ಮುಸ್ಲಿಂ ಮಹಿಳೆಯ ವಿರುದ್ಧ ಅಭ್ಯರ್ಥಿ ಮಾಡುವ ಕಾರ್ಯ ಕಾಂಗ್ರೆಸ್ನವರು ಮಾಡಿದರು. ಇದರಲ್ಲೇ ತೋರಿಸುತ್ತಿದೆ ಅವರ ಅನುಕೂಲ ರಾಜಕಾರಣ ಯಾವ ರೀತಿಯಾಗಿದೆ ಎಂದು. ಅವರು ಸೋಲುತ್ತೇವೆ ಎಂದು ಗೊತ್ತಿದ್ದರೂ ಕೂಡ ಸ್ಪರ್ಧೆ ಮಾಡಿರುವುದು ಅವರ ಪಕ್ಷಕ್ಕೆ ಮುಜುಗರ ತಂದಿದೆ ಎಂದು ಕುಟುಕಿದರು. ಕುಷ್ಟಗಿ ದೊಡ್ಡ ನಗರವಾಗಿದ್ದು ಸ್ವಚ್ಛತೆ, ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯ ಹೀಗೆ ಸಮಸ್ಯೆಗಳು ಬಹಳಷ್ಟು ಇವೆ. ಸಿಕ್ಕ ಅಲ್ಪಾವಧಿಯ ಆಡಳಿತದಲ್ಲಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರು ಸದಸ್ಯರ ಸಹಕಾರ ಪಡೆದುಕೊಂಡು ಬಗೆಹರಿಸುವಂತಹ ಸಮಸ್ಯೆಗಳನ್ನು ಪ್ರಾಮಾಣಿಕತೆಯಿಂದ ಬಗೆಹರಿಸಬೇಕು ಎಂದು ನೂತನ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಸಲಹೆ ನೀಡುವೆ. ಜೊತೆಗೆ ಕುಷ್ಟಗಿ ಸರ್ವಾಂಗೀಣ ಅಭಿವೃದ್ಧಿ ಹಾಗೂ ಉತ್ತಮ ಆಡಳಿತಕ್ಕೆ ಸಹಕಾರ ನೀಡುವೆ
ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ
ಯತ್ನಾಳ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಯತ್ನ ಇಲ್ಲ ವಿಜಯೇಂದ್ರನ ಒಪ್ಕೊಳ್ಳೋದಿಲ್ಲ, ಅವನ ಲಾಯಕ್ ಇಲ್ಲ ಅಂತ ಹೇಳಿ.
ಎಂದು ತಿಳಿಸಿದರು.
ನಿಮ್ಮ ವಿಜಯೇಂದ್ರನ್ನ ನಿನ್ನೆ ನಾನು ಹಿಂದೆ ನಿಮ್ಮ ನೀವಿದ್ರಲ್ಲ ಫಂಕ್ಷನ್, ನಾನು ಯಾವತ್ತೂ ಹಿಂದೆ ಸರಿಯೋದಿಲ್ಲ ಅಂತ. ಏನು ಒಂಥರ ಇದು ನಿಮ್ಮೊಳಗೆ ಇಷ್ಟು ಪೈಪೋಟಿ ಇದ್ದಾಗ ನೀವು ಕಾಂಗ್ರೆಸ್ಸನ್ನ ಹೆಂಗೆ ಎದುರಿಸ್ತೀರಿ ನೀವು?
ಸರ್, ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ನಂಬಿಕೆ ಇಟ್ಟಿರ್ತಕ್ಕಂಥ ಆಂತರಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ನಾವು ನಂದಿ ನಂಬಿಕೆ ಇಟ್ಟಿರ್ತಕ್ಕಂಥ ಪಕ್ಷದ ಒಳಗಡೆ ಚುನಾವಣೆ ಆದ ಪ್ರಶ್ನೆ ಸರ್.
ಆಂತರಿಕ ಎಲ್ಲ ಅಲ್ಲ, ಎಲ್ಲ ಬಹಿರಂಗ ಇದೆ ಅಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಹೇಳ್ಬಿಡ್ತೀನಿ ಸರ್, ನಾನು ಅದನ್ನೇ ಹೇಳಕತ್ತೀನಿ. ಒಂದು ವರ್ಷದ ಅವಧಿ ಆಯ್ತು ಈಗ ಅವ್ರು ಆಗಿ, ಈಗ ಚುನಾವಣೆ ಆಗಬೇಕು. ಅದಕ್ಕೆ ಚುನಾವಣೆ ಸ್ಪರ್ಧೆ ಮಾಡ್ಬೋದು, ಸ್ಪರ್ಧೆ ಮಾಡಿದ್ರೆ ತಪ್ಪೇನಿಲ್ಲ. ಅದ್ರ ಮಧ್ಯನೂ ಕೂಡ ನಾವೆಲ್ಲರೂ ಕೂಡ ಬಾ ನಾವೆಲ್ಲರೂ ಕೂಡ ಒಮ್ಮತದಿಂದ ಅಧ್ಯಕ್ಷನ ಆಯ್ಕೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಹ್ಮ್ ಯಾವ ರೀತಿ ಮತ್ತೆ ಎರಡು ಬಣದೊಳಗೆ ಯಾವ ನಿಮ್ಮದು ಬಣದೊಳಗೆ ಜೊತೆ ಕುಸ್ಯಾಡ್ರಿ ನೀವು? ನೀವು ಯಾವ ಈ ಯತ್ನಾಳ್ ಅವ್ರ ಸ್ಟೇಟ್ಮೆಂಟ್ ಬಗ್ಗೆ ನಿಮ್ದು ಏನು?
ಯಾರು ಯಾವ ಬಣ ಪಣ ಇಲ್ಲ. ನಾವು
ಯಾವಾಗಲೂ ಅವರು ಒಂಥರ ಆ್ಯಂಗ್ರಿಯಾಗಿ ಮಾತಾಡ್ತಾರೆ.
ಅದೇ ಈ ಚುನಾವಣೆ ಅಧ್ಯಕ್ಷ ಅಧ್ಯಕ್ಷ
ಅಲ್ಲ ಅಲ್ಲ, ನೀವು ನಿಮ್ಮದು ಅಭಿಪ್ರಾಯ ಏನು ಸ್ಪಷ್ಟವಾಗಿ ಯತ್ನಾಳ್ ಅವ್ರ ಬಗ್ಗೆ ನೀವು?
ನಾನು ಭಾಳ ಸಲ ಹೇಳಿದ್ದೀನಿ ಎಲ್ಲ ಕಡೆನೂ ಕೂಡ, ಅವರ ಹೇಳಿಕೆಗಳಿಂದ ನಮಗೆ ಮುಜುಗರ ಆಗಿರ್ತಕ್ಕಂಥದ್ದು ಸತ್ಯ, ಅದರ ಎರಡು ಮಾತಿಲ್ಲ. ಅದು ಹೈಕಮಾಂಡ್ ನಿರ್ವಹಣೆ ಮಾಡ್ತದೆ ಅಂತಕ್ಕಂಥದ್ದನ್ನು ಹೇಳ್ಕೊಂತ ಬಂದಿದ್ದೀವಿ. ಈಗ ಅದಕ್ಕೊಂದು ಅಂತಿಮ ಘಟ್ಟಕ್ಕೆ ತಲುಪಿದ್ದೇವೆ ಅನ್ನೋ ಅಂತ ನನಗೆ ಅನಿಸ್ತಾ ಇದೆ.
ಹ್ಮ್
ಯಾಕಂತಂದರೆ ಈಗ ಚುನಾವಣೆ ಇದು ಅಧ್ಯಕ್ಷ ಆಗಬೇಕು, ಒಮ್ಮತದ ಅಧ್ಯಕ್ಷನ ಮಾಡೋದಕ್ಕೆ ಹೈಕಮಾಂಡ್ ಈಗಾಗಲೇ ಇಲ್ಲಿ ನೇಮಕ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಕೇಂದ್ರ ಸಚಿವರು ಮತ್ತು ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇಲ್ಲೇ ನೇಮಕ ಮಾಡಿದ್ದಾರೆ.
ಹ್ಮ್
ನಾಳೆ ಅದು ಸಭೆ ಇದೆ, ಶಾಸಕರು, ಸಂಸದರು, ಎಮ್ ಎಲ್ ಸಿ ಸಭೆ ಇದೆ, ಅಲ್ಲಿ ಕೂಡ ಚರ್ಚೆ ಮಾಡ್ತೀವಿ.
ಕುಮಾರ್ ಬಂಗಾರಪ್ಪ ಅಧ್ಯಕ್ಷ ಆಯ್ಕೆ ಅಭ್ಯರ್ಥಿ ಅಂತೇಳಿ ಏನೋ ಒಂದು ಇವರು ಯತ್ನಾಳ್ ಬಣ
ಅಲ್ಲ, ಆಗ್ಬೋದು, ಆಗ್ಬೋದು, ನಿಂದಿರ್ಬೋದು, ಅದು ತಪ್ಪೇನಿಲ್ಲ. ಅಲ್ಲಿ ನಿಂದಿರ್ಬೋದು ಅಂತ ತಪ್ಪೇನಿಲ್ಲ, ನಿಂದಿರ್ಬೋದು, ನಿಲ್ಲಕ್ಕೆ ಅವ್ರಿಗೆ ಒಂದು ಅವಕಾಶ ಇದೆಯಲ್ಲ. ಆದರೆ ಇವೆಲ್ಲವನ್ನೂ ಕ್ರೋಢೀಕರಿಸಿ ಒಂದು ಏನಾದರೂ ಇದಕ್ಕೆ ಸಮಾಪ್ತಿ ಆಗ್ತಕ್ಕಂಥ ಕೆಲಸ ಈ ಬಾರಿ ಖಂಡಿತವಾಗಿ ಹೈಕಮಾಂಡ್ ಮಾಡ್ತಾರೆ.
ಅಂದ್ರೆ ಒಟ್ಟಾರೆಯಾಗಿ ಬದಲಾವಣೆ ಮಾಡ್ತೀರಿ ಅಂತ ಹೇಳ್ತೀರಿ ನೀವು ವಿಜಯ್ ಇವರು ವಿಜೇಂದ್ರ ಅವರ ಅಧ್ಯಕ್ಷ
ಏನು ಬದಲಾವಣೆ? ಏ ಬದಲಾವಣೆ ಮಾಡ್ತಾರಂತ ನಾನು ಹೇಳಿ ಕಾಂಟ್ರವರ್ಸಿ ಬ್ಯಾಡ್ರಿ ಸ್ವಾಮಿ.
ಅಲ್ಲಿ ಕೇಳಿದೆ ನಾನು.
ಅಲ್ಲಲ್ಲ, ನಾನು ಹೇಳಿಲ್ಲ. ಎಲ್ಲವಕ್ಕೂ ಕೂಡ ತೆರೆ ಎಳಿತಾರಂತ, ಏನು ಮಾಡ್ತಾರಂತ ಎಲ್ಲವನ್ನೂ ಕೂಡ ಕ್ರೋಢೀಕರಿಸಿ ಒಮ್ಮತದ ಆಯ್ಕೆಯನ್ನು ನಾವು ಮಾಡ್ತೀವಿ.
ಗೊಂದಲಗಳು ಗೊಂದಲಗಳಿಗೆ ತೆರೆ ಎಳಿತಾರೆ.
ಅವರು ಕರೆಸಿಕೊಂಡು ವಿಜೇಂದ್ರನ ಮುಂದುವರಿಸ್ಬೋದು, ಪ್ರಶ್ನೆ ಏನಿದೆ? ವಿಜೇಂದ್ರ ಅಧ್ಯಕ್ಷ ಇದ್ದಾರಲ್ಲ ಈಗ, ಮತ್ತೆ ಅವರು ಕೂಡ ಕೂರಿಸಿ ಮುಂದುವರಿಸ್ತೀವಿ,
ಯಾರು ಅಂದ್ರೆ ಅದು ಮುಂದುವರಿಸಲ್ಬೋದು ಅಂದ್ರೆ ಪಕ್ಷ
ಅಲ್ಲಿ ಮುಂದುವರಿಸ್ತೀವಿ ಅಂದೇ ಯಾವುದೇ ಪ್ರಶ್ನೆ ಬರ್ತದೆ.
ನಿಮ್ಗೆ ಯಾವುದು ಯೋಗ್ಯ ಅನಿಸ್ತದೆ ವೈಯಕ್ತಿಕ ವೈಯಕ್ತಿಕವಾಗಿ?
ಯಾವ್ದು ಯಾರು ಕೂಡ ಹೈಕಮಾಂಡ್ನರು ವೈಯಕ್ತಿಕವಾಗಿ ಮಾತನಾಡಬಾರ್ದು ಅಂತೇಳಿ
ಯಾಕೆ ಒಂದೇ ವರ್ಷದೊಳಗೆ ಒಂದೇ ವರ್ಷದೊಳಗೆ ಬದಲಾವಣೆ ಮಾಡ್ಕೊಂತ ಅಗತ್ಯ ಇತ್ತು?
ಬದಲಾವಣೆ ಆಗೋದಿಲ್ಲ ಸರ್. ಅವು ಮೊದಲ ಈಗ ಅವು ನಾವು ಮಾಡಿರ್ತಕ್ಕಂಥದ್ದು ಅಧ್ಯಕ್ಷರ ರಾಷ್ಟ್ರೀಯ ಅಧ್ಯಕ್ಷ ಚೇಂಜ್ ಆಗಿಲ್ಲ ಅಂತ ಇವರು ಕೂಡ ಮುಂದೆ ಇವರು ಕೂಡ ಮಾಡಿದ್ರಿ. ಈಗ ಜಿಲ್ಲಾ ಚೇಂಜ್ ಆಗ್ತಾದೆ, ತಾಲೂಕಾ, ಜಿಲ್ಲಾ, ರಾಜ್ಯ, ಕೇಂದ್ರ
ಹ್ಞೂ ಹ್ಞೂ
ಚುನಾವಣೆ ಪ್ರಕ್ರಿಯೆ ನಡೀತಿದೆ. ಅವು ಚುನಾವಣೆ ಪ್ರಕ್ರಿಯೆ ನಡೆದ ಕೂಡ ನಾವು ಚೇಂಜ್ ಮಾಡ್ಬೇಕಂತಲ್ಲ, ಮತ್ತೆ ಮುಂದೆ ಮತ್ತೊಮ್ಮೆ ಆಯ್ಕೆ ಮಾಡ್ತೀವಿ, ಪ್ರಶ್ನೆ ಇಲ್ಲ.
ಹ್ಞೂ ಹ್ಞೂ ಎಸ್ ಸರ್.
ಉಪಾಧ್ಯಕ್ಷಕ್ಕೆ ಕಾಂಪಿಟೇಷನ್ ಆಯಿತು. ಸಾಯಿ ಬೇಗಮ್ ಅಲ್ಲ, ನಯನ ಬೇಗಂ, ಇನ್ನು ಬೇಗಂ ಅವರು ಆಯ್ಕೆಯಾಗಿದ್ದಾರೆ.
ನಾಬಿನ
ಭಾರತೀಯ ಜನತಾ ಪಕ್ಷ ಎಲ್ಲ ಸಮಾಜಗಳಲ್ಲಿ ಕೂಡ ಒಂದು ನಂಬಿಕೆ ವಿಶ್ವಾಸ ಇಟ್ಟಿರ್ತಕ್ಕಂಥ ಪಕ್ಷ ಅನ್ನೋದಕ್ಕೆ ಇದು ಸಾಕ್ಷಿ. ವಿಶೇಷವಾಗಿ ಕುಷ್ಟಗಿಯಲ್ಲಿ ಈ ಹಿಂದೆಯೂ ಕೂಡ ಹನುಮಸಾಗರ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಒಬ್ಬ ಯಾರು
ಹೇಳ್ರಿ ಹಂಗೆ. ಅಲ್ಲ, ಹಂಗೆ ಹೇಳ್ರಿ ನಮಗೂ.
ಅಧ್ಯಕ್ಷಕ್ಕೆ ನಾವು ಮುಸ್ಲಿಮ್ಸ್ ಮಹಿಳೆಯನ್ನು ಆಯ್ಕೆ ಮಾಡಿದ್ವಿ
ಹ್ಞೂ
ಮತ್ತು ಮೆಣದಾಳ್ ಪಂಚಾಯತಿಯಲ್ಲೂ ಕೂಡ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ವಿ ಈ ಆ ಸಮುದಾಯಕ್ಕೆ. ಇಲ್ಲಿ ಹೆಚ್ಚಿನ ಸಂಖ್ಯೆ ಹೊಂದಿರತಕ್ಕಂಥ ಕುಷ್ಟಗಿ ನಗರದಲ್ಲೂ ಕೂಡ ಆ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯೊಳಗೆ ನಮ್ಮೆಲ್ಲ ಸದಸ್ಯರು ಕೂಡ ಚರ್ಚೆ ಮಾಡಿ ಇವತ್ತು ಒಬ್ಬ ನನ್ನ ಸಹೋದರಿ ಮುಸ್ಲಿಮ್ಸ್ ಮಹಿಳೆಯನ್ನು ಆಯ್ಕೆ ಮಾಡಿದ್ದಾರೆ. ಇದು ಈ ಪಕ್ಷ ಎಲ್ಲ ಜನಾಂಗದಲ್ಲೂ ಕೂಡ ಇಟ್ಟಿರ್ತಕ್ಕಂಥ ವಿಶ್ವಾಸ ಅಂತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಇವತ್ತು ಗೋಚರ ಆಗ್ತಾಯಿದೆ. ಹಾಗಾಗಿ ಏನು ಕಾಂಗ್ರೆಸ್ನವರು ಓಲೈಕೆ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ, ನಮಗೆ ಅವರು ಇವತ್ತು ಜಾತಿವಾದಿಗಳು ಅಂತಕ್ಕಂಥ ಹಣೆಪಟ್ಟಿಯನ್ನು ಕಟ್ತಾರೆ. ತಾವೇನು ಜಾತ್ಯತೀತರು ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಒಬ್ಬ ಮುಸ್ಲಿಮ್ಸ್ ಮಹಿಳೆಯನ್ನು ಕೊಟ್ಟಾಗಿಯೂ ಕೂಡ ಅದರ ವಿರುದ್ಧ ಅಭ್ಯರ್ಥಿಯನ್ನಾಗ್ತಕ್ಕಂಥ ಕೆಲಸವನ್ನು ಅವರು ಮಾಡಿದರು. ಇದರಲ್ಲೇ ತೋರಿಸ್ತದೆ ಅವ್ರು ಯಾವ ರೀತಿ ತಮ್ಗೆ ಅನುಕೂಲ ರಾಜಕಾರಣ ಮಾಡ್ತಾರೆ ಅಂತಕ್ಕಂಥದ್ದನ್ನು. ಅವರು ಸೋಲ್ತೀವಿ ಅಂತ ಗೊತ್ತಿದ್ದರೂ ಕೂಡ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ಎಲ್ಲೋ ಒಂಥರ ಆ ಪಕ್ಷ ಮುಜುಗರ ಆಗೋದಕ್ಕೆ ಕಾರಣ ಆಯಿತು ಅಂತ ನಾನು ಅನ್ಕೊತೀನಿ. ಯಾಕಂದ್ರೆ ನನಗೆ ಗೊತ್ತಿದ್ದ ಮಟ್ಟಿಗೆ ಸರ್ವಾಂಗೀಣ ಅಭಿವೃದ್ಧಿ ಕುಷ್ಟಗಿಯ ಎಲ್ಲ ಕೆಲಸ ಕಾರ್ಯಗಳು ಕೂಡ ನಮ್ಮದು ಕೂಡ ಸಹಕಾರ ಇರ್ತದೆ ಅಂತೇಳಿ ವಿರೋಧ ಮಾಡ್ಬೋದಾಗಿತ್ತು. ಅದು ಸ್ಪರ್ಧೆ ಮಾಡಿದರೆ ಮತ್ತು ಸ್ಪರ್ಧೆಯಿಂದ ಒಂಬತ್ತು ಮತಗಳನ್ನು ಪಡೆದರೆ ನಮ್ಮವರು ಹದಿನಾಲ್ಕು ಮತಗಳನ್ನು, ನನ್ನನ್ನು ಸೇರಿ ಹದಿನಾಲ್ಕು ಮತಗಳನ್ನು ಪಡೆದು ಇವತ್ತು ವಿಜಯಶಾಲಿ ಆಗಿದ್ದಾರೆ. ಮುಂಬರ್ತಕ್ಕ ದಿನಮಾನಗಳಲ್ಲಿ ಕುಷ್ಟಗಿ ಅಭಿವೃದ್ಧಿಗೆ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಅವರೊಟ್ಟಿಗೆ ನನ್ನದು ಕೂಡ ಇರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಕನ್ನಡಿ ಕನ್ನಡಿ ಯಾಕೆ
ಹ್ಞೂ ಹ್ಞೂ ಕೇವಲ ಹತ್ತು ತಿಂಗಳ ಅಧಿಕಾರ. ಹೌದು, ಹತ್ತು ತಿಂಗಳಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಮಾಡ್ಬೋದು ನಿಮ್ಮ ಪ್ರಕಾರ?
ನಾಲ್ಕೇ ತಿಂಗಳಿಗೆ ಆದರೂ ಎಲೆಕ್ಷನ್ ಮಾಡಬೇಕು, ಹತ್ತೇ ತಿಂಗಳಿಗಾದರೂ ಎಲೆಕ್ಷನ್ ಮಾಡಬೇಕು, ಐದು ವರ್ಷಕ್ಕಾದರೂ ಎಲೆಕ್ಷನ್ ಮಾಡಲೇಬೇಕು.
ಹಾಂ.
ಆ ಪ್ರಕ್ರಿಯೆ ಬಂದಾಗ ಮಾಡಬೇಕಲ್ಲ ಸರ್.
ಹ್ಞೂ ಹ್ಞೂ
ಏನು ಸಾಧ್ಯ ಆಗುತ್ತೆ ಮಾಡಬೇಕು, ಅದು ಮಾಡ್ತಾರೆ ಪ್ರಶ್ನೆ.
ಹ್ಞೂ
ಯಾಕಂದರೆ ಕೋರ್ಟು ತಡೆಯಾಜ್ಞೆ ಇರೋದ್ರಿಂದ ಅನಿವಾರ್ಯವಾಗಿ ಮುಂದಕ್ಕೆ ಹೋಗ್ಕೊಂತ ಬಂತು, ಇಲ್ಲಾಂದರೆ ಯಾವಾಗ ಆಗ್ತಾಯಿತ್ತು.
ಹ್ಞೂ
ಅವರ ಈ ಬಾರಿ ಪುರಸಭೆ ಸದಸ್ಯರು ಭಾಳಷ್ಟು ಕಿರಿಕಿರಿಯನ್ನು ಅನುಭವಿಸಿದ್ದಾರೆ. ಯಾಕಂತಂದ್ರೆ ಕೋರ್ಟಿನ ತಡೆಯಾಜ್ಞೆ, ಮೀಸಲಾತಿ ಮುಂದಕ್ಕೆ ಹೋಗ್ತಕ್ಕಂಥದ್ದು, ಸರ್ಕಾರದ ವಿಳಂಬ ಧೋರಣೆ, ಇವೆಲ್ಲವೂ ಕೂಡ ಆಗಿ ಇವತ್ತು ಈ ಮಟ್ಟಕ್ಕೆ ಬಂದಿದೆ.
ಹ್ಞೂ.
ಅಧ್ಯಕ್ಷರು, ನೂತನ ಅಧ್ಯಕ್ಷರು ತಾವು ಏನು ಸಲಹೆ ಕೊಟ್ಟಿದ್ದೀರಿ, ಸೂಚನೆ ಸಲಹೆ ಸೂಚನೆ ಏನು ಕೊಟ್ಟಿದ್ದೀರಿ? ಯಾವುದನ್ನು
ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಇದೊಂದು ದೊಡ್ಡ ನಗರ, ಸಮಸ್ಯೆಗಳು ಭಾಳಷ್ಟಿವೆ. ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅನ್ನೋದಕ್ಕಾಗೋದಿಲ್ಲ. ಬಗೆಹರಿಸ್ತಕ್ಕಂಥ ಸಮಸ್ಯೆಗಳಲ್ಲಿ ನಮ್ಮ ಪ್ರಾಮಾಣಿಕತೆ ಇರಬೇಕು. ಆ ಪ್ರಾಮಾಣಿಕತೆಯನ್ನು ಪ್ರದರ್ಶನ ಮಾಡಲಿ ಅಂತಕ್ಕಂಥ ಮಾತು ಹೇಳ್ತಾರೆ.
ಈಗ ಆದ್ಯತೆ ಸ್ವಚ್ಛತೆ ಬಗ್ಗೆ.
ಭಾಳ ಸ್ವಚ್ಛತೆ ಬಗ್ಗೆ ಇರ್ಬೋದು, ಕುಡಿಯೋ ನೀರಿನ ಬಗ್ಗೆ ಇರ್ಬೋದು, ಬೇರೆ ಬೇರೆ ಯಾವುದೇ ಇದ್ರ ಬಗ್ಗೆ ಇರ್ಬೋದು, ಅವನ್ನೆಲ್ಲವೂ ಮಾಡ್ತಕ್ಕಂಥದ್ದು ಕೆಲಸ.
ಅಲ್ಲ, ಇವ್ರಿಗೆ ಅಧಿಕಾರಿಗಳು ಹೆಂಗೆ ಸಪೋರ್ಟ್ ಆಗ್ತದೆ? ಇಲ್ಲಿ ಭಾಳಷ್ಟು ಕಂಪ್ಲೇಂಟ್ ಇದೆ ನಿಮ್ಮ ಇವರಿಗೆ ಸ್ಟಾಫು ಮುಖ್ಯಾಧಿಕಾರಿಗಳಂತೂ ಇದು ಡೆವಲಪ್ಮೆಂಟ್ ಇಲ್ಲ, ಇದಿಲ್ಲ.
ಹ್ಞೂ ಅವ್ರು ಇಲ್ಲೇ ಇಲ್ಲ ಸರ್, ಸಮಸ್ಯೆ ಇತ್ತು ಇಷ್ಟು ಇಲ್ಲಿವರೆಗೆ.
ಮತ್ತು ಇವನ್ನ ಹೆಂಗೆ ನೀವು ಹೆಂಗೆ ಸಾಧ್ಯ ಇದ್ರೊಳಗೆ ಇಂಥದ್ದು ಸ್ಟಾಫ್ನೊಳಗೆ ಇದು?
ಹೊಂದಾಣಿಕೆನೇ ಇಲ್ಲ.
ನೀವು ಯಾವಾಗ ಸ್ಟಾಫ್ ಮೀಟಿಂಗ್ ತೊಗೊಂಡಿದ್ರೆ ಏನಾದರೂ ಡೈರೆಕ್ಷನ್ಸ್ ಕೊಟ್ಟಿರಿ ಅವ್ರಿಗೆ?
ಅದು ಸರ್, ಏನು ಸಮಸ್ಯೆಗಳಿದ್ದರೂ ಕೂಡ ಅವನ ಅಧ್ಯಕ್ಷ ಆಗಿರ್ತಕ್ಕಂಥ ಉಪಾಧ್ಯಕ್ಷ ನೀಗಿಸ್ತಕ್ಕಂಥ ವಿಶ್ವಾಸ ನನಗಿದೆ.
ಹ್ಞೂ.
ನಾನು ಅವ್ರ ಜೊತೆ ಕೂತು ಮಾತನಾಡಿ ಚರ್ಚೆ ಮಾಡಿ,
ಎರಡು ಸಿಬ್ಬಂದಿ ಮತ್ತು ಪ್ರತಿನಿಧಿಗಳು ಜೊತೆ ಒಟ್ಟಾಗಿ ಹೋಗ್ಬೇಕಾಗ್ತದೆ.
ಇಲ್ಲಿವರೆಗೂ ಪ್ರತಿನಿಧಿಗಳು ಇದ್ದರು, ಆದರೆ ಅಧ್ಯಕ್ಷ ಉಪಾಧ್ಯಕ್ಷ ಅಂತಕ್ಕಂಥದ್ದು ಇರಲಿಲ್ಲ.
ಅಲ್ಲಲ್ಲ ಅಲ್ಲಲ್ಲ.
ಹಾಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು.
ಹ್ಞೂ
ಇನ್ನು ಅದು ಅದಕ್ಕೊಂದು ಸ ಬಂದ ಮೇಲೆ ಹತ್ತು ತಿಂಗಳಿರ್ಬೋದು, ಮೂರೇ ತಿಂಗಳಿರ್ಬೋದು, ಆ ಪ್ರಶ್ನೆ ಬೇರೆ.
ಹ್ಞೂ.
ಅಧ್ಯಕ್ಷ ಅಧ್ಯಕ್ಷರ, ಉಪಾಧ್ಯಕ್ಷ ಉಪಾಧ್ಯಕ್ಷರ ಅವರು ತಗೊಂಡು ಅವ್ರ ಸಲಹೆ ಮೇರೆಗೆ ಮತ್ತು ಎಲ್ಲ ಸದಸ್ಯರನ್ನು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗಬೇಕು. ಅವ್ರ ಜೊತೆ ನಾನು ಸಹಕಾರ ಯಾವತ್ತೂ ಇರ್ತದೆ ಪ್ರಶ್ನೆ.
ಸರ್, ಈಗ ನಿಮ್ಮ ಸ್ಟೇಟ್ ಇದು ನಿಮ್ಮ ಪಕ್ಷದ ವಿಷಯಕ್ಕೆ ಬಂದಾಗ ನಿಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಗಂಭೀರ ಇದು ಇದು ನಡೆದು ಬಿಟ್ಟದೆ, ಗೊಂದಲ.